ಓಂ ನಮಃ ಶಿವಾಯ, ಓಂ ಸಾಯಿರಾಮ್. ಈ ಮಂತ್ರಗಳನ್ನು ಜಪ ಮಾಡಿ, ತುಂಬ ಒಳ್ಳೆಯದಾಗುತ್ತದೆ. ಇವತ್ತು 12ನೇ ತಾರೀಕು ಇರೋದ್ರಿಂದ 1 + 2 3, 3 ಅಂದರೆ ಗುರು, ಗುರುವಿನ ಜಪ ಮಾಡಿದರೆ ಇವತ್ತು ಒಳ್ಳೆಯದಾಗುತ್ತದೆ. ನಂಬರ್ ಡೇಟ್ಗಳಿಂದ ಯಾವ ಕೆಲಸ ಮಾಡಿದರೆ ಸೂಕ್ತ ಎಂದು ತಿಳಿಯಿರಿ. ಮುಹೂರ್ತ, ಜ್ಯೋತಿಷದ ಪ್ರಕಾರ ಮುಹೂರ್ತ ಇದ್ದಂಗೆ ನ್ಯೂಮರಾಲಜಿಯಲ್ಲೂ ಮುಹೂರ್ತಗಳು ನೋಡಬಹುದು ಡೇಟ್ಗಳಿಂದ. ನೀವು ಹುಟ್ಟಿದ ಡೇಟ್ ಮತ್ತು ತಿಂಗಳನ್ನು ತೆಗೆದುಕೊಳ್ಳಿ. ಅಂದರೆ ಇವತ್ತು ಎಕ್ಸಾಂಪಲ್ ಅಂದರೆ 15ನೇ ತಾರೀಕು ನೀವು ಹುಟ್ಟಿದ್ದರೆ 15 ತಿಂಗಳು 3 2005, ಹೀಗೆ ನಿಮ್ಮ ಇಯರನ್ನು ಹಾಕಿಕೊಳ್ಳಿ. ಅಂದರೆ ಅದರಲ್ಲಿರೋ ಡೇಟು ಮತ್ತು ಮಂತ್ ಮಾತ್ರ ಆ್ಯಡ್ ಮಾಡಬೇಕು. ಮತ್ತು ಇವತ್ತಿನ ಇಯರು ಮತ್ತು ಡೇಟು 12-12-2025, ಇದನ್ನು ಕೂಡಿಸಬೇಕಾಗುತ್ತದೆ. ಹುಟ್ಟಿದ ದಿನಾಂಕ ಎಕ್ಸಾಂಪಲ್ ನೋಡಿಕೊಳ್ಳಿ. ಹುಟ್ಟಿದ ದಿನಾಂಕ 15, ಹುಟ್ಟಿದ ತಿಂಗಳು 3, ಇವತ್ತಿನ ಡೇಟ್ 12, ಇವತ್ತಿನ ತಿಂಗಳು 12, ಈ ವರ್ಷ ಅಂದರೆ 2025, ಅದನ್ನು ಹಾಕ್ಕೊಂಡು ಆ್ಯಡ್ ಮಾಡಿ. ಎಲ್ಲ ಕೂಡಿಸಿದರೆ 2067, ಅದನ್ನು ಆ್ಯಡ್ ಮಾಡಿದರೆ 15 ಬರುತ್ತದೆ. 15 ಅಂದರೆ 1 + 5 ಅಂದರೆ 6 ಆಗುತ್ತದೆ. 6ರಿಂದ ಈ ನಂಬರ್ಗಳ ಮೇಲೆ ಏನು ವಿವರ ಬರುತ್ತೆ ಅದು ನೋಡಿಕೊಳ್ಳಬಹುದು. ಅದು ನೆಕ್ಸ್ಟ್ ತಿಳಿಸುತ್ತೇನೆ. ಈಗ 1ನೇ ನಂಬರ್ ನಿಮಗೆ ಬಂದಿದ್ದರೆ ನೀವು ಮಹತ್ವದ ಕೆಲಸಗಳನ್ನ, ಪ್ರಾಜೆಕ್ಟ್ ವರ್ಕ್ ಏನಾದರೂ ಇದ್ದರೆ ಮಾಡಬಹುದು. ಹೊಸ ಸ್ನೇಹಿತರನ್ನು ಪರಿಚಯ ಮಾಡಿಕೊಳ್ಳಬಹುದು. ಇಂಟರ್ವ್ಯೂ ಇದ್ದರೆ ಮಾಡಬಹುದು. ಮ್ಯೂಸಿಕ್ ಸಂಬಂಧಪಟ್ಟಿದ್ದು ಕೆಲಸ ಮಾಡಬಹುದು. ಹೊರಗೆ ಸುತ್ತಾಡೋಕ್ಕೆ ಹೋಗಬಹುದು. ಮಿಷನರಿ ವಸ್ತುಗಳನ್ನ ಖರೀದಿ ಮಾಡಬಹುದು. ರಾಜಕೀಯ ಎಲೆಕ್ಷನ್ಗೆ ಏನಾದ್ರು ನಿಲ್ಲೋ ಚಾನ್ಸ್ ಇದ್ದರೆ, ನಿಮಗೆ ಕಾಂಟೆಸ್ಟ್ ಮಾಡೋದಿದ್ದರೆ ನಿಲ್ಲಬಹುದು ಆ ದಿನ. 2ನೇ ತಾರೀಕು ಬಂದಿದ್ದರೆ, ಅಂದರೆ 2 ನಂಬರ್ ಬಂದಿದ್ದರೆ ಮದುವೆ ಸಂಬಂಧ ಕೆಲಸಗಳೇನಾದರೂ ಮಾತುಕತೆ ಮಾಡಬಹುದು. ಹಣಕಾಸು ಸಂಬಂಧ ಕೆಲಸವನ್ನು ಮಾಡಬಹುದು. ಕಾಂಟ್ರಾಕ್ಟ್ಗಳು ಏನಾದರೂ ಇದ್ದರೆ ಸಹಿ ಮಾಡಬಹುದು. ಬೇರೆಯವರಿಗೆ ಏನಾದರೂ ಸಹಾಯ ಮಾಡೋದಿದ್ದರೂ ಮಾಡಬಹುದು. 1 ಅಂದರೆ ಸೂರ್ಯ, 2 ಅಂದರೆ ಚಂದ್ರ. ಈ ಮಂತ್ರಗಳ ಜಪ ಮಾಡಿದರೂ ಒಳ್ಳೆಯದಾಗುತ್ತದೆ.